S M Krishna ಅವರ ಅತ್ಯಾಪ್ತರ ಆಗದಿದ್ದಂಥ ಪ್ರಸನ್ನ ಅವರು ಈಗ ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತನಾಡಿಸ್ತೀನಿ. ಸರ್, ನೀವು ಕಂಡಂತೆ sm krishna ಅವ್ರನ್ನ ಅವ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ ಸರ್?
Sir, S M Krishna ನಮಗೆ ಮಾ ಅವ್ರು ಮಾಡಿಕೊಟ್ಟದ ಮಾರ್ಗದರ್ಶನಗಳು, ಅವ್ರು ಹಾಕೊಟ್ಟ ನಮ್ಮ ಪ್ರತಿಯೊಂದು ಇದಕ್ಕೂ ನಾವು ನಾವು ಅವ್ರನ್ನ ನೆನೆದು ಮನದಲ್ಲಿ ನಾವು ಜೀವನ ಮಾಡ್ತಾಯಿದ್ದೀವಿ. ಟೋಟ್ಲಲ್ಲಿ ಹೇಳೋದಾದ್ರೆ ಅಷ್ಟೇ.
ನಿನ್ನೆಯಿಂದಲೂ ಸಾಕಷ್ಟು ಓಡಾಡ್ತಾ ಇದ್ದೀರಿ ಇಲ್ಲಿ, ನೀವು ನೋಡ್ತಾ ಇದ್ದೀನಿ ನಿಮ್ಮನ್ನ. ಏನು ಹೇಳ್ತೀರಿ ಸರ್, sm krishna ಅವ್ರು ಈಗ ನಮ್ಮ ಜೊತೆಗಿಲ್ಲ,
ಸರ್, ಓಡಾಡ್ತಾ ಇವಿ ಅಂದ್ರೆ ನಾವು ಅವ್ರ ಅನ್ನ ತಿಂದಿದ್ದೀವಿ, ನಾವು ಋಣ ತೀರ್ಸೋಕ್ಕಿಲ್ವ ಸರ್? ಋಣ ತೀರ್ಸೋರೆ ನಮ್ಮದು ಮನೆದೇವರು ಮಾದೇಶ್ವರ ಮೆಚ್ಚೋದಿಲ್ಲ ನಮ್ಮ ನಮಗೆ. ಅವ್ರದ್ದು ಏನಿತ್ತು ಅವ್ರ ಆಸೆಗಳಿದೆ ಅದು ಫುಲ್ಫಿಲ್ ಮಾಡೋಕ್ಕೆ ನಾವು ಮಾಡ್ತಾಯಿದ್ದೀವಿ ಸರ್ ಅಷ್ಟೇ.
ಸುಮಾರು ವರ್ಷಗಳಿಂದ ಅವ್ರನ್ನ ಬಲ್ಲವರಾಗಿದ್ದೀರಿ ನೀವು. ನಿಮ್ಮ ಅವರ ಒಡನಾಟ ಹೇಗಿತ್ತು, ನಿಮ್ಮ ಜೊತೆ ಇದ್ದಾಗ ಯಾವ ರೀತಿ ಇರ್ತಿದ್ರು ಅವರು ಅಂತ?
ಸರ್, ಅವರು ನಮಗೆ ಎಲ್ಲ ರೀತಿಲೂ ಸಾಹೇಬರು ಫ್ರೀಡಮ್ ಮಾಡಿದರು. ನಾವೇನಾರ ತಪ್ಪು ಮಾಡಿದ್ರೆ ನಮಗೆ ಬೈತಿರ್ಲಿಲ್ಲ. ಒಂದ್ಸಲಿ ದುರ್ಗುಟ್ಕೊಂಡು ನೋಡೋರು, ಇಲ್ಲ ಅಂದರೆ ಒಂದು ತಿಂಗಳು ಮಾತು ಬಿಟ್ಬಿಡೋರು. ಎರಡೇ ಸೀಕ್ರೆಟ್ ಅವ್ರದ್ದು. ದುರ್ಗುಟ್ಕೊಂಡು ನೋಡ್ತಿದ್ರು, ಒಂದೇ ಸರಿ ನಮ್ಗೆ ಗೊತ್ತಾಗೋದು ಅವ್ರ ಪಲ್ಸು. ಓ, ನಾವೇನೋ ತಪ್ಪು ಮಾಡಿದ್ದೀವಿ, ಅದಕ್ಕೆ ಸಾಹೇಬರು ಯಾಕೋ ಹತ್ತಕ್ಕೆ ತಿರಿಕತ್ತಾರೆ. ಇಲ್ಲರ ಪಕ್ಕದಲ್ಲಿ ಹೋದ್ರು ಏನೇ ಅಂತಿರಲಿಲ್ಲ. ಓ, ಏನೋ ಎಡವಟ್ಟಾಗದೆ ಅನ್ಕೊಂಡು ಒಂದು ತಿಂಗಳಾದ್ಮೇಲೆ ತಿರ್ಗಿ ಅವ್ರಿಗೆ ಹೋಗ್ಬಿಟ್ಟು ಮಾತಾಡ್ಸು. ಇಷ್ಟು ಸೀಕ್ರೆಟ್ ಸಾಹೇಬ್ರದ್ದು.
ಅವರ ರಾಜಕೀಯ ಜೀವನದಲ್ಲೂ ಕೂಡ ಅಷ್ಟೇ ಲಕ್ಷಾಂತರ ಅಭಿಮಾನಿಗಳನ್ನ ಸಂಪಾದನೆ ಮಾಡಿದರೆ, ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಇರುವಂಥದ್ದು. ಇದ್ರ ಬಗ್ಗೆ ಮಾತನಾಡೋದಾದ್ರೆ
ಸರ್, ಅವ್ರದ್ದು ಯಾವುದೇ ಥರವಾದ ಆಸೆ ಆಮಿಷ ಅವು ಇವು ಯಾವುದೂ ಇರಲಿಲ್ಲ ಸರ್ ಅವ್ರಿಗೆ. ಸಾಹೇಬ್ರಿಗೆ ಆ ಥರ ನೆಸೆಸಿಟಿನೂ ಇರಲಿಲ್ಲ ಅವ್ರಿಗೆ. ನಾವು ಬೇರೆಯವ್ರ ಸುದ್ದಿ ನಮಗೇನು ಬೇಕಾಗಿಲ್ಲ. ಅವ್ರು ಯಾವುದೇ ಥರವಾದ ಇಶ್ಯೂಸ್ಗೆ ಹೋದವರಲ್ಲ, ಇದೊಂದಿಲ್ಲ. ಏನು ಅಂದರೆ ಅವ್ರ ಗ್ರಾಚಾರಕ್ಕೆ ಒಂದು ಡ್ರಾಟ್ ಆಯಿತು, ನೆಕ್ಸ್ಟ್ ಒಂದು ಕಾವೇರಿ ಇಶ್ಯೂ ಆಯಿತು, ಇನ್ನೊಂದು ರಾಜ್ಕುಮಾರ್ ಇಶ್ಯೂ ಆಯಿತು. ಅದು ಬಿಟ್ಟರೆ ವೈಯಕ್ತಿಕವಾದಂಥ ಅವ್ರ ಮೇಲೆ ಯಾವುದೇ ಥರವಾದ ಆಪಾದನೆಗಳಾಗಲಿ ಇದಾಗಲಿ ಯಾವುದೇ ಚಾರ್ಜಸ್ ಆಗಲಿ ಸ್ಟಿಲ್ ಇವನ್ ಟುಡೇ ಇಲ್ಲ. ಅವ್ರ ಮೇಲೆ ಅಂತಲ್ಲ, ಅವ್ರ ಫ್ಯಾಮಿಲಿ ಮೇಲೆ ಯಾರ ಮೇಲೂ ಇಲ್ಲ ಸರ್.
ನೀವು ಅವರು ತುಂಬ ಕ್ಲೋಸ್ ಆಗಿದ್ರಿ ಅಂತ ಕೇಳ್ಪಟ್ಟಿದ್ವಿ. ಸರಿ, ನಿಮ್ಮ ಅವರ ನಡುವೆ ಯಾವುದಾದ್ರೂ ಒಂದು ಭಾವನಾತ್ಮಕವಾದಂಥ ಸನ್ನಿವೇಶ ಇದೆ ಅಂತ ಅದನ್ನು ನೆನೆಸ್ಕೊಳ್ಳೋದಾದ್ರೆ ಯಾವ ಸನ್ನಿವೇಶ ನೆನಪಿಗೆ ಬರುತ್ತೆ ನಿಮಗೆ?
ಸರ್, ಅವರು ಸಾಹೇಬರು ಭಾರಿ ಸೆನ್ಸಿಟಿವ್. ಬೇರೆ ರಾಜಕಾರಣಿಗಳು ಸಿ ಜೋರಾಗಿ ನಮ್ಮ ಡಿ ಕೆ ಸಾಹೇಬರು ಜೋರಾಗಿ ಕೂಗ್ಬಿಟ್ಟು ಅದರಿಸ್ತಾರೆ, ಇವರು ಅದರಿಸ್ತಿರ್ಲಿಲ್ಲ. ದೂರದಿಂದ ಕಣ್ಣಲ್ಲೇ ನೋಡ್ಬಿಟ್ಟು ನಮ್ಮನ್ನ ಅದರಿಸ್ದಂಗಾಗೋದು. ಬೇಕಾದಷ್ಟು ವಿಚಾರಗಳಲ್ಲಿ ಇಲ್ಲಿ ರಾಜಕೀಯವಾಗಿ ಗಲಾಟೆ ಕುಸ್ತಿ ಆದಾಗೆಲ್ಲ ಅವ್ರು ಹೇಳ್ತಿರ್ಲಿಲ್ಲ ನಮಗೆ. ಬೇರೆಯವ್ರ ಕೈಲಿ, ಆರ್ ಟಿ ನಾರಾಯಣ್ ಕೈಲವರು, ಡಿ ಕೆ ಶಿವಕುಮಾರ್, ಅವನ ಸುಮ್ಮನಿರು ಕೇಳ್ರಿ, ಯಾಕ್ರಿ ಹೆಂಗೆ ಆಡ್ತಾ ಇದ್ದಾನು, ತಲಗಿಲೆ ಕೆಟ್ಟಿದ್ದೇನ್ರಿ ಅಂತ ಈ ಥರ ನಮಗೆ ಈ ಥರ ಹಿತವಚನ ಹೇಳಿದ್ರು. ಬೋದಂಗೂ ಆಗಬೇಕು, ನಾವು ತಿತ್ಕಲೂ ಬೇಕು, ಸಾರ್ವಜನಿಕವಾಗಿ ನಾವು ನ್ಯೂಸೆನ್ಸು ಮಾಡಬಾರ್ದು, ಆ ಥರ ಹೇಳ್ತೀವಿ. ಅದು ಈಗಲೂ ಹೇಳ್ತಿದ್ರು ನನಗೆ ಕೊನೆಗಳಿಗೆ ಗಂಟನೆ.
ಆ ರೀತಿ ನಮ್ಮದು ಬಾಂಧವ್ಯ ಇತ್ತು. ಅವ್ರು ಬಿಟ್ಟು ನಾವು ಯಾವ್ದು ಯಾವುದು ಇದುವರೆಗೂ ಯಾವುದು ನಾವೇ ಅಂತಲ್ಲ, ನಮ್ಮ ಫ್ಯಾಮಿಲಿಗಳಲ್ಲಿ ನಮ್ಮ ಜನನೂ ಅಷ್ಟೇ ಯಾರೂ ಇದು ಮಾಡಿಲ್ಲ. ನಾವು ಏನೇ ಇಲ್ಲಿ ಕೂಗಾಡ್ಕೊಂಡು ಜಗಳ ಕಾಯ್ಕೊಂಡು ಬಾಯಿ ಬಡ್ಕೊಂಡು ಹೊಡೆದಾಟ ಮಾಡ್ಕೊಂಡು ಹೋದ್ರು ಅವ್ರು ನೋಡ್ದೆ ಇಟ್ಕೆ ಕೂಲ್ ಆಗ್ಬಿಡುವ ಒಂದೇ ನಿಮಿಷಕ್ಕೆ. ನಮಗೆ ಗಿಲ್ಟಿ, ನಾವು ಜೋರಾಗಿ ಮಾತಾಡ್ಬಿಟ್ಟು ಏನು ತಿಳ್ಕೊಂಡ್ರು ಸಾಹೇಬ್ರು, ಅವ್ರ ಮನಸ್ಸಲ್ಲಿ ಏನು ಅನ್ನಿಸ್ತೋ ಅಂದ್ಕೊಂಡು ನಾವೇ ಫೀಲ್ ಮಾಡ್ಕೊ ಬಂದ್ಬಿಡುವ.
ಸರ್, ಕಡೆದಾಗಿ ಇಷ್ಟು ದಿನ ನಮ್ಮೊಟ್ಟಿಗಿದ್ದಂಥ sm krishna ಅವರು ಇವತ್ತು ಅವ್ರ ಪಯಣನ ಮುಂದುವರಿಸ್ತಾ ಇದ್ದಾರೆ, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ವಯೋಜ ವಯೋಸಹಜ ಕಾಯಿಲೆ ಸರ್. ಒಂದು, ಅವರು ಭಾರಿ ಹೆಲ್ತಿಯಾಗೇ ಇದ್ದರು ಸರ್. ಬಟ್ ಅವ್ರಿಗೆ ಸ್ವಲ್ಪ ಲಂಗ್ಸಲ್ಲಿ ನೀರು ಇದಾಗಿ ಅದೊಂದು ಅವ್ರಿಗೆ ತಿಂದ್ಬಿಟ್ಟು ಹೊರ್ತಿದ್ದು. ಯಾವುದೇ ಕಾರಣಕ್ಕೂ ಇನ್ನೂ ಒಂದು ಐದು ಹತ್ತು ವರ್ಷ ಅವರು ಚೆನ್ನಾಗೇ ಇರ್ತಿದ್ರು ಸರ್, ಯಾವುದೇ ಥರವಾದ ತೊಂದರೆ ಇಲ್ಲದೆ. ಯಾಕೆ ಅಂತಂದರೆ ಅವರು ಟೆನ್ನಿಸ್ ಆಡ್ತಿದ್ರು. ಈಗ ಹತ್ತು ವರ್ಷದ ಗಂಟನೂ ಟೆನ್ನಿಸ್ ಆಡಿದ್ದಾರೆ. ಒಬ್ಬರೇ ಡ್ರೈವ್ ಮಾಡ್ಕೊ ಹೊರಟೋಗೋರು. ಆಮೇಲೆ ಗನ್ಮೆನ್ನ ಹಿಂದ್ಗಡೆ ಕುಂತ್ಕೊಳ್ಳೋನು, ಒಂದೊಂದ್ಸಲ ಗನ್ಮೆನ್ನೇ ಬಿಡ್ಬಿಟ್ಟು ಹೊಂಟೋಗೋರು ಸ್ಪೀಡಾಗಿ ಹೊಡ್ಕೊಂಡು. ಈ ಥರ ಎಲ್ಲ ಇನ್ಸಿಡೆಂಟ್ ಆಗಿತ್ತು. ಅದು ಬಾಡಿ ಎಲ್ಲ ದೇಹನ ಭಾರಿ ಚೆನ್ನಾಗಿ ಬಂದರೆ ಮಿತಾಹಾರ, ಕಾಫಿ ಒಂದು ಕುಡಿತಿದ್ರೆ ಬಿಟ್ಟರು ಜಾಸ್ತಿ, ಇನ್ಯಾವುದೇ ಥರವಾದ ಊಟದಲ್ಲಿ ಎಲ್ಲ ಭಾರಿ ಶಿಸ್ತು. ಡೈಲಿ ಮುದ್ದೆ ತಿನ್ನೋರು, ಇಲ್ಲ ರಾಗಿ ದೋಸೆ ಹಾಕ್ಸ್ಕೊತಿದ್ರು, ಸೊಪ್ಪು ಯೂಸ್ ಮಾಡೋರು. ಸದಾಶಿವನಗರದಲ್ಲಿದ್ದರೂ ಕೀರೆ ಸೊಪ್ಪು ಯೂಸ್ ಮಾಡೋರು ಅವರು. ಆ ಥರ ಶಿಸ್ತಿನ ಜೀವನ ಮಾಡ್ಕೊ ಬಂದರು ಅವರು. ಬೇರೆಯವ್ರ ರೀತಿ ಅಲ್ಲಿ ಹೋಗೋದಿಲ್ಲ, ಅದು ಯಾವುದೂ ಇರಲಿಲ್ಲ ಅವ್ರಿಗೆ. ಯಾರೇ ಬಂದರು ಪ್ರೀತಿ, ಊರಿನವ್ರು ಹೋದರು ಅಷ್ಟೇ, ಸಾರ್ವಜನಿಕದವ್ರು ಬಂದರು ಅಷ್ಟೇ, ವಿಶ್ವಾಸದಲ್ಲಿ ಚಿಕ್ಕವ್ರಿಗೂ ಗೌರವ ಕೊಟ್ಟು ಬನ್ನಿ ಕುಂತ್ಕೊಳ್ಳೆ ಅಂತಿರಲಿಲ್ಲ, ಕುಂತ್ಕೊಳ್ಳಿ ಅಂತಿದ್ರು. ಯಾರ ಬಂದರೆ ಕುಂತ್ಕೊಳ್ಳಿ ಅನ್ನೋರು, ಇನ್ಯಾರ ಬಂದರೆ ಮೇಲೆ ನಿಂತ್ಕೊಂಡು, ಕಿರಿಯರು ಬಂದರು ಎದ್ದು ನಿಂತ್ಕೊಂಡು ನಮಸ್ಕಾರ ಮಾಡ್ತಿದ್ರು. ಅವೆಲ್ಲ ಇತ್ತು. ಅಥವಾ ಕಲೀದು ನಾವು ಭಾರಿ ಇದೆ, ಭಾರಿ. ಅದೊಂದು ನಮಗೊಂದು ನೋವು ಅಗಲಿಕೆಯಿಂದ ಅಷ್ಟು ಬಿಟ್ರಿ. ಸರಿ sir, ನಮಸ್ಕಾರ.
Thank you thank you thank you. ಇದು sm krishna ಅವರ ಅತ್ಯಾಪ್ತರಾಗಿದ್ದಂಥ ಪ್ರಸನ್ನ ಅವರ ಮಾತುಗಳಾಗಿರುವಂಥದ್ದು. ಅವರ ಜೊತೆ ಒಡನಾಟವನ್ನು ಯಾವ ರೀತಿ ಇಟ್ಕೊಂಡಿದ್ರು ಅನ್ನುವಂಥ ವಿಚಾರವನ್ನು ನಮ್ಮ ಹತ್ರ ಹಂಚಿಕೊಂಡ್ರು. ಸೋಮನಹಳ್ಳಿಯಿಂದ ಕ್ಯಾಮ್ರಾ ಪರ್ಸನ್ ಚಂದ್ರಕಾಂತ್ ಜೊತೆ ಸುನೀಲ್ ಗೌಡ, ನ್ಯೂಸ್ ಏಯ್ಟೀನ್.